ಹಾಯ್ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲರೂ ಕನ್ನಡ ತಾಯಿಗೆ ನಮಿಸೋಣ.
ಪ್ರಥಮವಾಗಿ ಎಲ್ಲರಿಗೂ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ ಒಂದು ಇವತ್ತಿನ ದಿನ ಕರ್ನಾಟಕ ತುಂಬ ಒಂದು ನಾಡ ಹಬ್ಬ. ಕರ್ನಾಟಕ ಇವತ್ತು ಎಲ್ಲ ಕಡೆನೂ ತಳಿರು ತೋರಣಗಳಿಂದ ರಂಗೋಲಿ ಹಾಕಿ ಧ್ವಜಗಳನ್ನು ಪ್ರತಿಯೊಂದು ಶಾಲಾ ಕಾಲೇಜು ಕಚೇ ಪ್ರತಿಯೊಂದು ಕಚೇರಿಗಳಲ್ಲಿ ಕರ್ನಾಟಕ ಧ್ವಜವನ್ನು ಹಾರಿಸುವಂಥ ಒಂದು ಶುಭ ದಿನ.
preetam.
ಇವತ್ತಿನ ದಿನನೇ ನಾವು ಯಾಕೆ ಆಚರಿಸ್ತೇವು? ನವೆಂಬರ್ ಒಂದಕ್ಕೆ ಯಾಕೆ? ನವೆಂಬರ್ ಎರಡಕ್ಕೆ ಬರಂಗಿಲ್ಲೇನ್ರಿ? ಮತ್ತೊಂದು ದಿನ ಆಗೋದಿಲ್ಲೇನ್ರಿ? ಅಂದ್ರೆ ನವೆಂಬರ್ ಒಂದಕ್ಕೆ ನಾವು ಯಾಕೆ ಆಚರಿಸ್ತೇವೆ ಅಂದ್ರೆ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದಕ್ಕೆ ಕರ್ನಾಟಕ ಅಂತೇಳಿ ಅದಕ್ಕೊಂದು ರಾಜ್ಯ ಹುಟ್ಕೊಂತು. ಈಗ ನಾವು ಪ್ರತಿ ವರ್ಷ ಹೆಂಗೆ ಹುಟ್ಟಿದ ಹಬ್ಬವನ್ನು ಆಚರಿಸ್ಕೋತೇವು, ನಮ್ಮ ಜನ್ಮದಿನವನ್ನು ಹೆಂಗೆ ಆಚರಿಸ್ಕೋತೇವು, ಅದೇ ಥರ ಕರ್ನಾಟಕ ಒಂದು ರಾಜ್ಯ ಇವತ್ತ ಹುಟ್ಟಿಕೊಂಡಿತ್ತು. ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಭಾರತ ಸ್ವತಂತ್ರ ಆಯಿತು. ಆದ್ರೆ ಭಾರತ ಒಂದು ಇಡೀ ದೇಶ ಒಂದು ಆರ್ನೂರು ಸಂಸ್ಥಾನಗಳನ್ನ ಹೆಂಗೆ ಆಳ್ವಿಕೆ ಮಾಡಕ್ಕಾಗ್ತದ ಅಂತ ಹೇಳಿ ಆ ರಾಜಕೀಯ ಒಂದು ಆಡಳಿತವನ್ನ ವಿಂಗಡಣೆ ಮಾಡಿದರು. ಭಾಷಾವಾರು ಯಾರು ಕನ್ನಡ ಮಾತಾಡ್ತಾರ ಕರ್ನಾಟಕ, ಮರಾಠಿ ಮಾತಾಡ್ತಾರ ಮಹಾರಾಷ್ಟ್ರ, ತಮಿಳು ಮಾತಾಡೋರು ತಮಿಳ್ನಾಡು, ಆಂಧ್ರ, ಹಿಂಗ ಇಪ್ಪತ್ತೆಂಟು ರಾಜ್ಯಗಳಾಗಿ ವಿಂಗಡಣೆ ಮಾಡಲಾಯಿತು. ಯಾಕಂದ್ರ ಆಡಳಿತದ ಹಿತದೃಷ್ಟಿಯಿಂದ ಅದು ವಿಂಗಡಣೆ ಮಾಡಿ ಮಾಡ್ಯಾರ. ಅದು ಒಂದು ನಮ್ಮ ಕರ್ನಾಟಕ ರಾಜ್ಯ ನವ ನವೆಂಬರ್ ಒಂದಕ್ಕೆ ಸ್ಥಾಪನೆ ಆಯಿತು. ಅದಕ್ಕಾಗಿ ನಾವೇನ್ ಮಾಡ್ತೇವೆ ಅಂದ್ರ ಪ್ರತಿ ವರ್ಷ ಆಚರಣೆ ಮಾಡ್ತೇವೆ. ಹತ್ತೊಂಬತ್ ನೂರ ಐವತ್ತಾರಕ್ಕ ಕರ್ನಾಟಕ ತಿರ್ಲಿಲ್ಲ, ಮೈಸೂರು ಅಂತ ರಾಜ್ಯ. ನಮ್ಮ ರಾಜ್ಯ ಯಾವುದು ಈಗೆಲ್ಲ ನೀವು ಹೇಳ್ತೀರಿ ಕರ್ನಾಟಕ ಅಂತ ಹೇಳ್ತೀರಿ, ಆವಾಗ ಮೈಸೂರು ಇತ್ತು. ಮುಂದೆ ಏನಾಯ್ತಂದ್ರ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಮೈಸೂರು ಹೋಗಿ ಕರ್ನಾಟಕ ಅಂತ ಹೆಸರು ಬಂತು. ಮತ್ತೆ ಮರುನಾಮಕರಣ ಮಾಡಿದರು, ಮೈಸೂರು ಹೋಗಿ ಕರ್ನಾಟಕ ಆಯಿತು. ಅವಾಗಿನಿಂದ ನಾವು ಇಲ್ಲಿವರೆಗೂ ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವವನ್ನ ವಿಶೇಷವಾಗಿ ಎಲ್ಲರೂ ಆಚರಿಸ್ತೇವೆ, ಸಿಹಿ ತಿಂಡಿಗಳನ್ನ ಹಂಚ್ತೇವೆ, ವಿವಿಧ ಕಾರ್ಯಕ್ರಮಗಳನ್ನ ಹಾಕೋತೇವು. ಅಂತ ಒಂದು ಶುಭ ದಿನ ಇವತ್ತು ನವೆಂಬರ್ ಒಂದು. ನಮ್ಮ ನಾಡು ನುಡಿ, ನಮ್ಮ ಕನ್ನಡ ಭಾಷೆ, ನಮ್ಮ ಕರ್ನಾಟಕ ಹೆಂಗೈತಿ ಅದನ್ನೆಲ್ಲ ನೆನಪು ಮಾಡ್ಕೋಬೇಕು. ಅದ್ರ ಮಹತ್ವ ಏನನ್ನೋದು ತಿಳ್ಕೊಬೇಕು. ಅದು ಕರ್ನಾಟಕ ಅನ್ನೋದು ಹೆಸರು ಹೆಂಗ್ ಬಂತು, ಕಪ್ಪು ನಾಡು ಇದಕ್ಕೆ ಏನಂತಿದ್ರು ಅಂದ್ರೆ ಮೊದಲ ಫಸ್ಟಿಗೆ ಕವಿಗಳು ಬರಿತಿದ್ರು ಕುವೆಂಪು, Da Ra Bendre. ಅದಕ್ಕಿಂತ ಮುಂಚಿನ ಕವಿಗಳೇನ್ ಬರ್ತಿದ್ರು ಅಂದ್ರ ಕರ್ನಾಟಕ ಹೆಂಗ್ ಬತ್ತು, ಅದಕ್ಕ ಕಪ್ಪು ನಾಡು, ಕಪ್ಪು ನಾಡು, ಕರ್ನಾಡು, ಕರ್ನಾಡು ಎತ್ತರದ ನಾಡು. ಅದನ್ನ ಕವಿಗಳೆಲ್ಲ ಬರ್ದ್ಬಿಟ್ಟಾರ ಅವರು. ನಮ್ಮಲ್ಲಿ ಎಂಥ ಕವಿಗಳಿದ್ರು, ಎಂಥ ಭಾಷೆಗಳನ್ನ ಮಾತಾಡ್ತಿದ್ರು, ಎಂಥ ಕೃತಿಗಳನ್ನ ಬರ್ದಿದ್ರು, ಅವೆಲ್ಲ ನಮ್ಮ ಗ್ರಂಥಗಳು ಅದಾವ ಅವೆಲ್ಲ.
ಅಂತ ಒಂದು ನಾಡು ನಮ್ಮ ಕರ್ನಾಟಕ. ಅದ್ರ ವಿಶೇಷ ಅದು ಕಪ್ಪು ನಾಡತ್ತೆ ಹೆಸರು ಗುರುತಿಸ್ಕೋತದ ಅದು. ಅಲ್ಲಿ ಏನು ಬೆಳಿತಾರಂದ್ರ ಹತ್ತಿ ಬೆಳಿತಾರ. ಅದಕ್ಕೆ ನಾವು ಕಪ್ಪು ಮಣ್ಣೊಳಗೆ ಹತ್ತಿ ಬೆಳಿತೇವು. ಮತ್ತು ನಮ್ಮ ನಾಡು ಎಂಥದಂದ್ರ ಚಿನ್ನದ ನಾಡು. ಚಿನ್ನ ಇಡೀ ದೇಶಕ್ಕೆ ನಾವು ಕ ಚಿನ್ನವನ್ನ ಸಪ್ಲೈ ಮಾಡ್ತೇವೆ, ಬೇರೆ ಕಡೆ ಕಳಿಸ್ತೇವೆ ನಾವು. ಚಿನ್ನ ಅಂದ್ರೆ ಹಾಕೋತೇವಲ್ಲ ಬಂಗಾರ, ಅದೆಲ್ಲ ಚಿನ್ನ. ಆಮೇಲೆ ಕಿತ್ತಳೆ, ಕೊಡಗು ಜಿಲ್ಲೆ ಒಳಗೆ ಕಿತ್ತಳೆ ಭಾಳ ಬೆಳಿತಾರ. ಅವು ಸಹಿತ ಬೇರೆ ಕಡೆ ನಾವು ಸಪ್ಲೈ ಮಾಡ್ತೇವೆ, ಬೇರೆ ಕಡೆ ಕಳಿಸ್ಕೊಡ್ತೇವೆ. ಕಿತ್ತಳೆ, ಚಿನ್ನ, ಶ್ರೀಗಂಧ, ಗಂಧದ ನಾಡು. ಜಗತ್ತಿನೊಳಗೆ ಅತಿ ಹೆಚ್ಚು ಗಂಧ ಎಲ್ಲದಂದ್ರ ಶ್ರೀಗಂಧ. ಶ್ರೀಗಂಧದ ನಾಡು ಎಲ್ಲದಂದ್ರ ಅದು ಕರ್ನಾಟಕ ಒಳಗೈತಿ. ಇಂಥ ಒಂದು ನಮ್ಮ ನಾಡಿನ ವಿಶೇಷ ಅದ. ಮತ್ತ ಹಳೆಬೀಡು, ಬೇಲೂರು, ಹಂಪಿ, ಹೊಸಪೇಟೆ, ಬದಾಮಿ, ಐಹೊಳೆ, ಪಟ್ಟದಕಲ್ಲು ಅಲ್ಲೆಲ್ಲ ಸ್ಮಾರಕಗಳು ನೋಡುವಂತ ಬಹಳ ಅದಾವು. ನಮ್ಮ ಕಲಾಕಾರರು, ಕವಿಗಳು, ಸಂತರು, ಬಸವೇಶ್ವರ ಅಂತ ನಾಡ ವ್ಯಕ್ತಿಗಳು, ಬಸವಣ್ಣ ವಚನಕಾರರು, ದಾಸ ಸಂತರು ಇಲ್ಲೆಲ್ಲ ಹುಟ್ಟು ಹೋಗ್ಯಾರ ಅವರು. ಅಂತ ಒಂದು ನಾಡು ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕ ಬಗ್ಗೆ ನಮಗ ಹೆಮ್ಮೆ ಇರಬೇಕು. ಇಲ್ಲಿ ಏನ್ ನಡೆದು ಹೋಗೈತಿ, ಇದು ಇದು ಇಲ್ಲಿ ಈ ಕರ್ನಾಟಕ ಒಳಗೆ ಏನ್ ಅದ ಅಂತ ಹೇಳಿ ನಾವು ಸಣ್ಣ ಪುಟ್ಟ ಪುಸ್ತಕಗಳನ್ನ ಓದಿದಾಗ ನಮ್ಮ ಪುಸ್ತಕ ನಮ್ಮ ಪಠ್ಯ ಪುಸ್ತಕದಲ್ಲೇನೆ ಬಂದಾವೆಲ್ಲ. ಅದನ್ನೆಲ್ಲ ನೀವು ಓದ್ ತಿಳ್ಕೊಂಡ್ರ ಅರ್ಥ ಆಗ್ತದ. ಆಮೇಲೆ ದೊಡ್ಡ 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 ವ್ಯಕ್ತಿಗಳು, ಸಾಫ್ಟ್ವೇರ್ ಇಂಜಿನಿಯರ್, ಅಮೇರಿಕಾಕ್ ದೊಡ್ಡ ದೊಡ್ಡ ಜಗತ್ತಿಗೆ ಜಗತ್ತಿನ ತುಂಬಾ ನಮ್ಮ ವಿಜ್ಞಾನಿಗಳು ಹೋಗ್ಬಿಟ್ಟಾರ. ವಿಶ್ವೇಶ್ವರಯ್ಯರಂತವ್ರು ಅವರೆಲ್ಲ ಕರ್ನಾಟಕದವ್ರೇ. ಎಕ್ಸಾಂಪಲ್ ಹೇಳಕ್ತೇವ್ರಿ, ಇಂಥವ್ರು ಭಾಳ ಜನ ಅದಾರ. ಸಾಲು ಮರ ತಿಮ್ಮಕ್ಕ. ನಮಗ ಕೆಲವೊಂದು ವ್ಯಕ್ತಿಗಳ ಹೆಸರು ಬರ್ತಾರ, ಆದ್ರ ಸಾವಿರಾರು ವ್ಯಕ್ತಿಗಳು ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಈ ಒಂದು ನಾಡದ ಹೆಸರನ್ನ ಜಗತ್ತಿನ ತುಂಬ ಏನ್ ಮಾಡ್ಬಿಟ್ಟಾರ, ಹಂಚಿ ಹಾಕ್ಬಿಟ್ಟಾರ. ನೋಡ್ರಿ, ಈಗ ಸದ್ಯ ಸಂಸತ್ ಒಳಗದಾರ, ಕೇಂದ್ರ ಸರ್ಕಾರ ಒಳಗ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಅಲ್ಲಿ ಕೂತ್ ಹೇಳ್ತಾರ, ನನಗ ಅತಿ ಇಷ್ಟವಾದ ರಾಜ್ಯ ಯಾವುದು ಅಂದ್ರ ಕರ್ನಾಟಕ ಅಂತ ಹೇಳ್ಕೊಂಡ್ರ ಅವರು. ಯಾಕಂದ್ರ ಅಲ್ಲಿ ಬೆಟ್ಟ ಗುಡ್ಡಗಳು ಭಾಳ ಅದಾವು. ಉತ್ತರ ಕನ್ನಡ, ದಕ್ಷಿಣ ಕನ್ನಡಕ್ಕೆ ಹೋದ್ರ ನಿಮಗ ಸೃಷ್ಟಿ ಸೌಂದರ್ಯ ನೋಡಕ್ ಭಾಳ ಸಿಗ್ತೈತಿ. ಮಸಾಲೆ ಸಾಮಾನುಗಳು, ಹಣ್ಣು ಹೂಗಳು, ಕಾಫಿ, ಚಹಾ. ನಮ್ಮಲ್ಲಿ ಮ ಚಿಕ್ಕಮಗಳೂರು ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಗೆ ಹೋದ್ರ, ಧರ್ಮಸ್ಥಳಕ್ಕೆ ಹೋದ್ರ ನಿಮಗೆಲ್ಲ ಕಾಫಿ ಗಿಡ ನೋಡಕ್ ಸಿಗ್ತೈತಿ. ಪ್ರವಾಸ ಯಾವಾಗೂ ಇಟ್ರೆ ಹೋಗುತ್ತ ಬರ್ರಿ, ಪ್ರವಾಸ ಯಾವಾಗೂ ಮಿಸ್ ಮಾಡ್ಕೋಬೇಡ್ರಿ. ಎಷ್ಟು ಖರ್ಚಾಗ್ಲಿ ನಾವ್ ಒಂದ್ ರೌಂಡ್ ಸುತ್ತಾಡ್ಕೊಂಡ್ ಬರ್ಬೇಕು. ಅವಾಗೆ ನಮ್ಮ ನಾಡ್ ಹೆಂಗೈತಿ, ನಮ್ಮ ದೇಶ ಹೆಂಗೈತಿ, ಇಲ್ಲಿ ಯಾರ್ ಹಿಂದ್ ಏನ್ ಮಾಡಿ ಹೋಗ್ಯಾರ ಅನ್ನೋದು ಗೊತ್ತಾಗ್ತದ. ಇಲ್ಲಿಕಂದ್ರ ಗುರ್ತಾಗುದಿಲ್ಲ. ಅವ್ರು ನಿರ್ಮಲಾ ಸೀತಾರಾಮನ್ ಹೇಳ್ಯಾರ, ಇಲ್ಲಿ ಬೆಟ್ಟ ಗುಡ್ಡಗಳು, ಸೃಷ್ಟಿ ಸೌಂದರ್ಯ ಭಾಳ ಐತಿ, ನೋಡುವಂಥದ್ದು ಭಾಳ ಅದ. ಎಂತಿಂತ ಗಣ್ಯ ವ್ಯಕ್ತಿ ಇಲ್ಲಿ ಆಳ್ ಹೋಗ್ಯಾರ. ಪುಟ್ಟರಾಜ ಗವಾಯಿಗಳು, ಪಂಚರಾಕ್ಷಿ ಪಂಚಾಕ್ಷರಿ ಗವಾಯಿಗಳು, ಸಂಗೀತ ವಿದ್ವಾಂಸರೆಲ್ಲ ಕಣ್ಣು ಕಾಣಂಗಿಲ್ಲ ಅಂದ್ರು ಸಂಗೀತದಲ್ಲಿ ಸಾಕಷ್ಟು ಸಾಧನೆ ಮಾಡ್ಯಾರ. ಕ್ರೀಡೆ ಒಳಗ ಕ್ರೀಡೆ, ತಂತ್ರಜ್ಞಾನ, ವಿಜ್ಞಾನ, ಸಾಹಿತ್ಯ, ಜಗತ್ತಿನಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ತಗೊಳ್ ತೆಗೆದುಕೊಂಡಂಥ ಭಾಷೆ ಯಾವುದಂದ್ರ ನಮ್ಮ ಕನ್ನಡ ಭಾಷೆ. ಎಂಟು ಜನ ತೊಗೊಂಡ್ರ, ಮತ್ತೆ ಯಾವ ಭಾಷೆ ತೋಡಿಲ್ಲ. ಅಂತ ಒಂದು ನಮ್ಮ ಭಾಷೆ ಕನ್ನಡ ಐತಿ. ಕನ್ನಡ ಅಂದ್ರೆ ಈಗ ಎಲ್ಲರೂ ಬೇಡ ಅಂತಾರ. ಮಗ ಮಗಳು ಇಂಗ್ಲೀಷ್ ಮಾತಾಡ್ತಾರಂದ್ರೆ ಭಾಳ ಖುಷ್. ಕನ್ನಡ ಮಾತಾಡತ್ರ ಆ ಸಾಲ್ ಚಲೋ ಇಲ್ಲ ಅದು. ಇಂಗ್ಲೀಷ್ ಮಾತಾಡತ್ರ ಏ ಅದು ಭಾಳ ಚಲೋ ಐತಿ, ನಮ್ಮ ಮಗನೂ ಅಲ್ಲಿಗೆ ಹಾಕ್ರಿ. ಇಂಗ್ಲೀಷ್ ಬೇಕು, ಬೇಡಂತಲ್ಲ. ನಮ್ಮ ಭಾಷೆಯನ್ನ ತುಳಿದು ನಮ್ಮ ಭಾಷೆಯನ್ನ ಸರಿಸಿ ನಾವು ಯಾವ ರೊಕ್ಕನೂ ಗಳಿಸೋದು ಬೇಕಾಗಿಲ್ಲ, ಯಾವ ಪದವಿ ಪಡ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಭಾಷೆಯನ್ನು ಉಳಿಸ್ಕೊಂಡೆ ಗಳಿಸ್ಕೊಂಡೆ ಬೆಲೆ ಕೊಟ್ಟು ಬೆ ಜಗತ್ತಿನ ಯಾವ ದೇಶಕ್ಕೆ ಹೋಗಿ ನೀವು ಹಣ ಗಳಿಸ್ರಿ, ಪದವಿ ಗಳಿಸ್ರಿ, ನಾ ಬೇಡಂದಿಲ್ಲ. ನೀವು ಇಷ್ಟೇ ಇರಂಗಿಲ್ಲ, ದೊಡ್ಡವ್ರಾಗ್ತೀರಿ, ಬೇರೆ ಬೇರೆ ಕ್ಲಾಸಿಗೆ ಹೋಗ್ತೀರಿ, ಪೇಪರ್ ಕೂಡ್ತೀರಿ, ಪಾಸ್ ಆಗ್ತೀರಿ, ನೌಕರಿ ತಗೋತೀರಿ. ಆದ್ರೆ ನನ್ನ ಭಾಷೆಯನ್ನ ನಾ ಯಾವತ್ತಿಗೂ ಮರಿಬಾರ್ದು. ನಾನು ಹುಟ್ಟಿ ಬೆಳೆದ ಭಾಷೆ, ನಾನು ಉಂಡು ಬೆಳೆದ ಭಾಷೆ. ನನ್ನ ಭಾಷೆಗ ಅವಮಾನ ಮಾಡಿದ್ರೆ ನಾವು ಸಹಿಸ್ಕೋಬಾರ್ದು. ಕನ್ನಡಾಂಬೆಗೆ ಜಯವಾಗಲಿ, ಭಾರತಾಂಬೆಗೆ ಜಯವಾಗಲಿ. ಇದು ನಮಗೆ ನಮ್ಮ ನುಡಿ ಒಳಗೆ ಇರ್ತಿರ್ಬೇಕದು. ಕುವೆಂಪು ಅವರು, the Ra Bendre, Masti Venkatesh Iyengar, Chandrashekhar Kambar, ಇನ್ನೂ ಭಾಳ ಜನ ಅದಾರ. ಕವಿತ್ರಿನೂ ಅದಾರ, ಅಕ್ಕ ಮಹಾದೇವಿ, ಸಂಚಿ ಹೊನ್ನಮ್ಮ, ಅವರೆಲ್ಲ ಹಿಂದಕ್ಕಿದ್ರು ವಚನಗಳನ್ನ ಬರ್ದಾರ. ಅವರೆಲ್ಲ ನಮ್ಮ ನಾಡೊಳಗೆ ಹುಟ್ಟಿದವರು. ಶಿವರಾಮ್ ಕಾರಂತ್ ತಮ್ಮ ಕೃತಿ ಒಳಗಿನೇ, ತಮ್ಮ ಗ್ರಂಥ ಒಳಗಿನೇ
ಸ್ವಲ್ಪ ಹುಡುಗರಿಗೇನು ಹಾಗೆಲ್ಲ ಮಾಡೋದು.
ಎಲ್ಲಾನು ಹೇಳಿ ಹೋಗ್ಯಾರ ಅವರು. ಅಂಥ ಒಂದು ಭಾಷೆ ನಮ್ಮ ಕನ್ನಡ, ಅಂಥ ಒಂದು ರಾಜ್ಯ ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದು ನಾವೇ ಭಾಗ್ಯವಂತರು. ಅಂತ ಅದನ್ನು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಬೇರೆ ಭಾಷೆ ಕಲೀರಿ, ಒಟ್ಟು ಬೇಡಂದಿಲ್ಲ. ಜಗತ್ತಿನೆಲ್ಲ ಭಾಷೆನೂ ಕಲೀರಿ, ಆದ್ರೆ ನನ್ನ ಭಾಷೆಯನ್ನು ಪ್ರೀತಿಸಿ, ನನ್ನ ಭಾಷೆಯನ್ನು ಬೆಳೆಸಿ ಉಳಿಸಿ. ಇಷ್ಟು ಹೇಳಿ ನಾನು ಇಲ್ಲಿವರೆಗೂ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ಹೇಳ್ರಿ, ಕನ್ನಡಾಂಬೆಗೆ ಜಯವಾಗಲಿ, ಭಾರತಾಂಬೆಗೆ.